ನಮಸ್ಕಾರ. ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಗಳಿಸುವ ಏಕೈಕ ರಾಶಿ ನಕ್ಷತ್ರ ಯಾವುದು? ವಿಡಿಯೋ ಸಂಪೂರ್ಣವಾಗಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಇದೇ ನೀವು ನನಗೆ ಕೊಡುವ ಕಾಣಿಕೆ. ನೋಡಿ, ಈ ಏಳೂವರೆ ವರ್ಷ ಸಾಡೆ ಸಾತ್ ಶನಿಕಾಟ ಇದ್ರೂ ಈ ರಾಶಿ ನಕ್ಷತ್ರದವರಿಗೆ ಏನು ಮಾಡಲಿಲ್ಲ. ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆಗಳು ಮಾಡಿದ್ದಾರೆ ಈ ರಾಶಿ ನಕ್ಷತ್ರದವರು. ನೋಡ್ರಿ, ಏಳೂವರೆ ವರ್ಷ ಶನಿಕಾಟ ಅಂದ್ರೇ ವಿಲ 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 ಒದ್ದಾಡ್ತಾನೆ ಮನುಷ್ಯ. ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಫಲನೇ ಬರೋದು, ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆ ಫಲನೇ ಬರೋದು. ಅರ್ಥ ಆಯ್ತಾ? ಅದರಲ್ಲೂ ಈ ಶನಿ ದೃಷ್ಟಿ ಏನನ್ನ ಕೆಟ್ಟ ದೃಷ್ಟಿ ಬಿತ್ತು ಅಂತಂದರೆ ಸ್ಮ್ಯಾಶ್ ಆಗೋಗ್ಬಿಡ್ತಾನೆ ಮನುಷ್ಯ. ಈ ಏಳೂವರೆ ವರ್ಷ ಶನಿಕಾಟ ನಡೆಯೋ ಸಂದರ್ಭದಲ್ಲೇ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದರು ನರೇಂದ್ರ ಮೋದಿಯವರು. ಇವ್ರದೇ ನೋಡಿ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ಮಹಾನಕ್ಷತ್ರ. ನೋಡಿ, ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆ ಫಲನೇ ಬರುತ್ತೆ ಅನ್ನೋದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಯವರೇ ಸಾಕು. ಅರ್ಥ ಮಾಡ್ಕೊಳ್ಳಿ, ಅವರೇ ನಮಗೆ ಇನ್ಸ್ಪಿರೇಷನ್. ಅರ್ಥ ಮಾಡ್ಕೊಳ್ಳಿ. ನೋಡಿ, ಶನಿಕಾಟ ನಡೆಯೋ ಸಂದರ್ಭದಲ್ಲಿ, ಏಳೂವರೆ ವರ್ಷ ಶನಿಕಾಟ ನಡೆಯೋ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರು ಒಳ್ಳೆಯ ಕರ್ಮ ಅವ್ರಿಗೆ ಒಳ್ಳೇದು ಮಾಡ್ತಾ ಹೋಗ್ತು. ಈ ಒಂದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವ್ರಿಗೆ ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಆದ ನಂತರ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿಗಳು ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡೇ ಮಾಡ್ತಾರೆ. ನೀವು ಸೆಲೆಕ್ಟ್ ಮಾಡುವ ಉದ್ಯೋಗದ ಮೇಲೆ ನಿಂತಿರುತ್ತೆ. ನೀವು ಸೆಲೆಕ್ಟ್ ಮಾಡುವ ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರ ಫಿಲಮ್ ರಂಗದ ಆಯ್ಕೆ, ಉದ್ಯಮಿಗಳಾಗಿದ್ದರೆ ಉದ್ಯಮದ ಆಯ್ಕೆ ನಿಮ್ಮನ್ನು ಲಕ್ಷಾಧಿಪತಿಯನ್ನಾಗಿ ಮಾಡುತ್ತೆ, ಕೋಟ್ಯಾಧಿಪತಿಯನ್ನಾಗಿ ಮಾಡುತ್ತೆ. ಅದಕ್ಕೆ ಒಳ್ಳೆ ಕರ್ಮ ಮಾಡಿದರೆ ಮನುಷ್ಯನಿಗೆ ಒಳ್ಳೆ ಫಲನೇ ಬರುತ್ತೆ ಅನ್ನೋದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ನಮಗೆ ಇನ್ಸ್ಪಿರೇಷನ್ನು. ಅರ್ಥ ಮಾಡ್ಕೊಳ್ಳಿ. ನೋಡಿ, ಅಂಥ ಟೈಮಲ್ಲಿ ಅವರು ದೇಶದ ರಾಜ ಆಗಿದ್ದಾರೆ ಅಂತಂದರೆ ಅದಕ್ಕೆ ಹೇಳೋದು, ಒಳ್ಳೆ ಕರ್ಮಗಳು ಮಾಡ್ತಾ ಹೋದರೆ ಒಳ್ಳೆ ಫಲ ಬಂದೇ ಬರುತ್ತೆ. ಒಬ್ಬೊಬ್ಬರಿಗೆ ನಿಧಾನಕ್ಕೆ ಬರ್ಬೋದು, ಖಂಡಿತವಾಗ್ಲೂ ಭಗವಂತ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಹೋದರೆ ಒಳ್ಳೆಯದಾಗ್ತಾ ಹೋಗುತ್ತೆ. ನಮಸ್ಕಾರ.